ಚಳ್ಳಕೆರೆ ವಿಶ್ವೇಶ್ವರಯ್ಯ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಕೌಶಲ್ಯ ಆಧಾರಿತ ತರಬೇತಿ ಕೇಂದ್ರ ಸ್ಥಾಪನೆ, ನಿರುದ್ಯೋಗಸ್ಥ ಜನರಿಗೆ ಆಶಾಕಿರಣ, ಶಾಸಕ ಟಿ ರಘುಮೂರ್ತಿ. ಚಿತ್ರದುರ್ಗ ಜಿಲ್ಲೆಯ ನಿರುದ್ಯೋಗಸ್ಥರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಉದ್ಯೋಗ ಕಲ್ಪಿಸುವ ದೃಷ್ಟಿಯಿಂದ ನಗರದ ಬಳ್ಳಾರಿ ರಸ್ತೆಯಲ್ಲಿರುವ ವಿಶ್ವೇಶ್ವರಯ್ಯ ತಾಂತ್ರಿಕ ವಿದ್ಯಾನಿಲಯದಲ್ಲಿ ವಿಟಿಯು ಹಾಗೂ ಕಾಲೇಜಿನ ಒಡಂಬಡಿಕೆಯಲ್ಲಿ ಕೌಶಲ್ಯ ಆಧಾರಿತ ಉದ್ಯೋಗ ತರಬೇತಿ ಕೇಂದ್ರವನ್ನು ಸ್ಥಾಪಿಸಲಾಗಿದ್ದು, ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಇದು ಸಹಕಾರಿಯಾಗಲಿದೆ ಅಂತ ಶಾಸಕ ಟಿ ರಘುಮೂರ್ತಿ ಅವರು ಹೇಳಿದರು. ಕಾಲೇಜು ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಿತ್ರದುರ್ಗ, ಚಳ್ಳಕೆರೆ, ಮೊಳಕಾಲ್ಮೂರು ತಾಲೂಕುಗಳ ಬರಪೀಡಿತ ಪ್ರದೇಶವಾಗಿರುವುದರಿಂದ ಉದ್ಯೋಗ ಅರಸಿ ಯುವಜನತೆ ಬೆಂಗಳೂರು ಸೇರಿದಂತೆ ಇತರೆ ಮಹಾನಗರಗಳಿಗೆ ವಲಸೆ ಹೋಗ್ತಾ ಇದ್ದು, ಇದನ್ನು ತಪ್ಪಿಸಿ ಕೌಶಲ್ಯ ಆಧಾರಿತ ತರಬೇತಿಯನ್ನು ನೀಡುವುದರ ಜೊತೆಗೆ ಪ್ರಮಾಣ ಪತ್ರವನ್ನು ನೀಡಿ ಸ್ವಯಂ ಉದ್ಯೋಗ ಕೈಗೊಳ್ಳಲು ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯವನ್ನು ಕಲ್ಪಿಸುವ ಜವಾಬ್ದಾರಿಯನ್ನು ವಿಟಿಯು ವಿಶ್ವವಿದ್ಯಾನಿಲಯದ ಕೌಶಲ್ಯ ತರಬೇತಿ ಕೇಂದ್ರ ನಿರ್ವಹಿಸ್ತಾ ಇದೆ. ಇದರ ಸದುಪಯೋಗವನ್ನು ಜಿಲ್ಲೆಯ ಆಸಕ್ತ ನಿರುದ್ಯೋಗಸ್ಥರು ಬಳಸಿಕೊಂಡು ಉತ್ತಮ ಜೀವನ ಕಟ್ಟಿಕೊಳ್ಳುವತ್ತ ಗಮನ ಹರಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸಂಧ್ಯಾ ಹಾಗೂ ಪ್ರಶಾಂತ್ ನಾಯಕ್, ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಂ ಮಹಾಗುಣಪ್ಪ, ಶಿಕ್ಷಕರು ಹಾಗೂ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ನೀವು ಒಬ್ಬರೇ ಸರ್? ಅದರಲ್ಲಿ ಎಲ್ಲ ಇದೆ. ಅಂದರೆ ವಿಟಿಯು ಯಾವ ಥರ ಬ್ರಾಂಚ್ ಓಪನ್ ಮಾಡಿದೆ ಎಲ್ಲ ಇದೆ ನೋಡಿ. ಮತ್ತು ಇದರಲ್ಲಿ ನಾವು ಅಂತ ಡೈರೆಕ್ಟರ್ ಸ್ಕಿಲ್ ಡೆವಲಪ್ಮೆಂಟ್, ವಿಟಿಯು ವಿಶ್ವೇಶ್ವರ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯಿಂದ ಬಂದಿದ್ದೇನೆ. ಈ ನಮ್ಮ ವಿಟಿಯು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಅಂತ ಇದೆ. ವಿಟಿಯುನಲ್ಲಿ ನಮ್ಮ ಎಂಟು ಕ್ಯಾಂಪಸಸಲ್ಲಿ ಎಂಟು ಸೆಂಟರ್ಸ್ ಇದ್ದಾವೆ. ಅದೇ ಪ್ರಕಾರ ನಾವು ಸುಮಾರು 30 ಕಾಲೇಜಲ್ಲಿ ಈ ಥರ ಸೆಂಟರ್ಸ್ ಓಪನ್ ಮಾಡಿದ್ದೀವಿ. ಈ ಸೆಂಟ್ರಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, VTU, Government of India, Government of Karnataka, NSDC, ಕೆಎಸ್ಡಿಸಿನಲ್ಲಿ ದೊಡ್ಡ ದೊಡ್ಡ ಟ್ರೈನಿಂಗ್ ಪಾರ್ಟ್ನರ್ ಆಗಿದೆ. ಆಮೇಲೆ ಟ್ರೈನಿಂಗ್ ಸೆಂಟರ್ಸ್ ಓಪನ್ ಮಾಡುವಷ್ಟು ನಮಗೆ ಪರ್ಮಿಷನ್ಸ್ ಇದೆ. ಸೊ ನಾವೇನು ಮಾಡ್ತೀವಿ ಇದರಲ್ಲಿ ಅಂದರೆ, ಗ್ರ್ಯಾಂಟ್ಸ್, ಗೌರ್ಮೆಂಟಿಂದ ಗ್ರ್ಯಾಂಟ್ಸ್ ಬರುತ್ತೆ, ಸೆಂಟ್ರಲ್ ಗೌರ್ಮೆಂಟಿಂದ, ಸ್ಟೇಟ್ ಗೌರ್ಮೆಂಟಿಂದ. ಆ ಗ್ರ್ಯಾಂಟ್ಸಲ್ಲಿ ನಾವು ಜನರಲ್ ಪಬ್ಲಿಕ್ಗೆ, ಸ್ಟೂಡೆಂಟ್ಸ್ಗೆ, ಫ್ಯಾಕಲ್ಟೀಸ್ಗೆಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡ್ತೀವಿ. ಆ ಇದರಲ್ಲಿ ಅಡಿಯಲ್ಲಿ ನಾವು ಇವತ್ತು ಬಂದಿದ್ದು ಜಿಇಸಿ ಚಳ್ಳಕೆರೆಯಲ್ಲಿ. ಸೊ ಇಲ್ಲೇ ಕೂಡ ಒಂದು ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ನಾವಿಲ್ಲೇ ಫಸ್ಟು ಇನ್ಸ್ಪೆಕ್ಷನ್ ಆದ ತಕ್ಷಣ ಒಂದು ಸ್ಕೀಮ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಪಿಎಂ ವಿಶ್ವಕರ್ಮ ಸ್ಕೀಮ್ ಅಂತ. ಬಹುಶಃ ಅದೆಲ್ಲರಿಗೂ ಗೊತ್ತಿರುತ್ತೆ. ಈ ಸ್ಕೀಮಲ್ಲಿ ಒಂದು 18 ಟ್ರೇಡ್ಗಳು ಬರ್ತವೆ. ಈ ಟ್ರೇಡಲ್ಲಿ ಸ್ಕಿಲ್ ಟ್ರೈನಿಂಗ್ ಕೊಡ್ತಾರೆ. ಇದು ಒಂದು ಬ್ಯಾಚ್ 45 ಸ್ಟೂಡೆಂಟ್ಸ್ದು ಇರುತ್ತೆ, ಅಂದರೆ ಕ್ಯಾಂಡಿಡೇಟ್ಸ್ ಇರುತ್ತೆ. ಇದರಲ್ಲಿ ಒಂದು 7 ದಿವಸ ಟ್ರೈನಿಂಗ್ ಮಾಡ್ತೀವಿ. 7 ದಿವಸಕ್ಕೆ ದಿನಕ್ಕೆ 500 ಥರ ಅವ್ರಿಗೆ 3,000 ಅಷ್ಟು ಸ್ಟೈಪೆಂಡ್ ಕೊಡ್ತಾರೆ ಗೌರ್ಮೆಂಟಿಂದ. ಅದೇ ಪ್ರಕಾರ ಒಂದು 15,000ದ ಒಂದು ಟೂಲ್ ಕಿಟ್ ಕೊಡ್ತಾರೆ ನೆಕ್ಸ್ಟ್ ಬಿಸ್ನೆಸ್ ಡೆವಲಪ್ ಮಾಡೋಕ್ಕೆ. ಮತ್ತು ಒಂದು 5 ಲಕ್ಷವರೆಗೆ ಸಾಲ ಕೂಡ ಸಿಗುತ್ತೆ ಅವ್ರಿಗೆ. ಸೊ ಇಂಥ ಒಂದು ಸ್ಕೀಮು, ಆ ಥರ ತುಂಬ ಸ್ಕೀಮ್ಗಳು ಇದ್ದಾವೆ. ಸೊ VTUನಲ್ಲಿ ಏನೇನು ಸ್ಕೀಮ್ಗಳು ನಡೀತಾವೆ, ಇದು ಎಲ್ಲ ನಾವು ಈ ಕಡೆ ಇಂಪ್ಲಿಮೆಂಟ್ ಮಾಡ್ತೀವಿ.
ಈಗ ಯಾವಾಗಿಂದ ಪ್ರಾರಂಭ ಮಾಡ್ತಿದ್ದೇನೆ?
ಇದು ಇವತ್ತು ಆ್ಯಕ್ಚುಲಿ ನಮ್ಮ ಚಳ್ಳಕೆರೆ GECಯಿಂದ ಒಪ್ಪಂದ ಆಗಿದೆ. ಸೊ ಇನ್ನೊಂದು ವಾರಲ್ಲಿ ಬಹುಶಃ NSDCಯಿಂದ ಇನ್ಸ್ಪೆಕ್ಷನ್ ಇಲ್ಲಿ ಬರುತ್ತೆ. ಆ ಇನ್ಸ್ಪೆಕ್ಷನ್ ಆದಮೇಲೆ ಸೆಂಟರ್ ಅಪ್ರೂವ್ ಆಗುತ್ತೆ. ಸೆಂಟರ್ ಅಪ್ರೂವ್ ಆದ ತಕ್ಷಣ ಮೋಸ್ಟ್ಲಿ ನಾವು ಒಂದು 15 ದಿವಸದಲ್ಲಿ ಇಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಇದು ಆನ್ಲೈನ್ ಅಪ್ಲಿಕೇಶನ್ ಅಥವಾ ನೇರವಾಗಿ ಸಲ್ಲಿಸ್ತಾರ?
ಇಲ್ಲ, ಇದಕ್ಕೆ ಆ್ಯಕ್ಚುಲಿ ನಮಗೆ ಕ್ಯಾಂಡಿಡೇಟ್ಸ್ ಬರೋದು ಡಿಸ್ಟ್ರಿಕ್ಟ್ ಸ್ಕಿಲ್ ಡೆವಲಪ್ಮೆಂಟ್ ಆಫೀಸಿಂದ ಬರ್ತವೆ. ಸೊ ಎಲ್ಲ ಅಲ್ಲೇ ರಿಜಿಸ್ಟ್ರೇಷನ್ ಆಗಿರುತ್ತೆ. ನಮಗೆ ಅವರು ಡೇಟಾಬೇಸ್ ಕೊಡ್ತಾರೆ. ಆಮೇಲೆ ಅದ್ರ ಪ್ರಕಾರ ನಮ್ಮ ಸ್ಟೂಡೆಂಟ್ಸ್ ನಾವು ಚೂಸ್ ಮಾಡಿಬಿಟ್ಟು ಇಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ಬೋದು.
ಈಗಾಗಲೇ ವಿಶ್ವಕರ್ಮಕ್ಕೆ ಸಾಕಷ್ಟು ಜನ.
ಹಾಂ, ಇದು ಆ್ಯಕ್ಚುಲಿ ನೀವು ಹೇಳ್ದಂಗೆ ಇದು ತುಂಬ ಜನ ಪ್ರೈವೇಟು ಮತ್ತು ಗೌರ್ಮೆಂಟ್ ಅವರು ಮಾಡ್ತಾ ಇದ್ದಾರೆ. ಬಟ್ ಏನಾಗ್ತಾಯಿದೆ, ಪ್ರೈವೇಟ್ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ತುಂಬ ಕಾಂಟ್ರವರ್ಸೀಸ್ ಇರ್ಬೋದು ಅಥವಾ ಯಾವುದೋ ಕಾಂಪ್ಲಿಕೇಶನ್ಸ್ ಇರ್ಬೋದು, ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಬಟ್ ಗೌರ್ಮೆಂಟಿಂದ ಗೌರ್ಮೆಂಟ್ ಇದ್ದಿದ್ದರಿಂದ ನಾವು ತುಂಬ ಚೆನ್ನಾಗಿ ಇಲ್ಲಿ ಟ್ರೈನಿಂಗ್ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇಡೀ ಭಾರತದಲ್ಲಿ ನಮ್ಮದು ಇವಾಗ ಮೂರನೇ ಸ್ಥಾನ ಇದೆ. PM Vishwakarma ಸ್ಕೀಮಲ್ಲಿ ನಾವು ತುಂಬ ಚೆನ್ನಾಗಿ ಟ್ರೈನಿಂಗ್ ಮಾಡಿದ್ದೀವಿ. VTU ಇವತ್ತುವರೆಗೆ 3,000ಕ್ಕಿಂತ ಜಾಸ್ತಿ ಜನಕ್ಕೆ ಈ ಸ್ಕಿಲ್ ಟ್ರೈನಿಂಗ್ ಕೊಟ್ಟಿದೆ. ಸೊ ನಮ್ಮಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಆದ್ದರಿಂದ ನಮಗೆ NSDCಯಿಂದಲೇ ಹೇಳಿದ್ದಾರೆ, ನಿಮ್ಗೆ ಎಷ್ಟು ಬೇಕಾದಷ್ಟು ನೀವು ಬ್ರಾಂಚಸ್ ಓಪನ್ ಮಾಡಿ. ಮತ್ತು ಟೈಲರಿಂಗ್ ಅಂತ ಒಂದು ಟ್ರೇಡ್ ಇದೆ, ಅದು ಗೌರ್ಮೆಂಟ್ದವರು ಪ್ರೈವೇಟ್ದವ್ರಿಗೆ ಕೊಡ್ತಾ ಇಲ್ಲ. ಅವ್ರು ಕೊಡ್ತಾ ಇರೋದು ಬರೀ ಈ ಗೌರ್ಮೆಂಟ್ ಆರ್ಗನೈಸೇಷನ್, ನಮ್ಮ VTU ಮತ್ತು GTTC, ITI, polytechnic ಮತ್ತು ನಿರ್ಮಿತಿ ಕೇಂದ್ರ, ಇವ್ರಿಗೆ ಮಾತ್ರ ಕೊಡ್ತಾ ಇರೋದು. ಇದು ಪ್ರೈವೇಟ್ದವ್ರಿಗೆ ಕೊಡ್ತಾ ಇಲ್ಲ. ಸೊ ಸಿನ್ಸಿಯರಾಗಿ ನಾವು ಟ್ರೈನಿಂಗ್ ಮಾಡ್ತಾ ಇದ್ದೀವಿ. ಅದರಿಂದ ಜನಕ್ಕೆ ಏನು ತಲುಪಿಸ್ಬೇಕು ತಲುಪಿಸ್ತಾ ಇದ್ದೀವಿ. ಅದರಿಂದ ಒಂದು ಹೆಮ್ಮೆ ಆಗುತ್ತೆ. VTU ಅಂದರೆ ಎಲ್ಲರೂ ಅಕಾಡೆಮಿಕ್ ಯೂನಿವರ್ಸಿಟಿ ಅಂತ ಅಂದ್ಕೊಂಡಿರ್ತೀರ. ಬಟ್ ಇನ್ನು ಮುಂದೆ ಅದು ಒಂದು ಟೆಕ್ನಾಲಜಿಕಲ್ ಯೂನಿವರ್ಸಿಟಿ, ಸ್ಕಿಲ್ ಡೆವಲಪ್ಮೆಂಟಲ್ಲಿನೂ ಹೆಜ್ಜೆ ಇಟ್ಟಿದೆ. ಆಮೇಲೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಓಕೆ.